So hey hello hi guys, welcome back to Coorg Vlogs. ಇವಾಗ ಮಂಜು ಮುಸುಕಿದ ವಾತಾವರಣ ಇದು. ಇವಾಗ ಬೆಳ್ಳ ಬೆಳಗ್ಗೆ ಎಲ್ಲಿಗಪ್ಪ ಅಂದರೆ, ಇವಾಗ ನಾನು ಪೊನ್ನಂಪೇಟೆ ಹೋಗ್ತಿದ್ದೀನಿ, ಸ್ವಲ್ಪ ಐಟಮ್ ತರಬೇಕು ಅಲ್ಲಿಂದ. ಇವತ್ತು ಜಿ ಪಿ ಎಲ್ ಸೀಸನ್ ಏಯ್ಟ್ನ ಡೇ ಟು, ಹಾಗೆ ನಮ್ಮ ಡೈಲಿ ವ್ಲಾಗ್ನ ತರ್ಟಿ ಡೇಸ್ ತರ್ಟಿ ವೀಡಿಯೋಸ್ ಚಾಲೆಂಜ್ನ ನಾಲ್ಕನೇ ದಿನ. ಮೂರು ದಿನ ಪ್ರಾಪರಾಗಿ ವೀಡಿಯೋ ಬಂದಿದೆ, ನಾಲ್ಕನೇ ದಿನ ವೀಡಿಯೋ ತೆಗಿತಿದ್ದೀನಿ. ಕಂಟೆಂಟ್ ಏನ ಹಿಂಗೆ ಬರ್ತಿದೆ ಅಂದರೆ, ನನಗಿರೋ ಕಂಟೆಂಟ್ಸೇ ಮಾಡೋಕ್ಕಾಗೋದಲ್ವಾ. ನಾನಿವಾಗ ಪ್ರಾಪರಾಗಿ ಕಂಟೆಂಟಿಗೋಸ್ಕರ ಹೇಳಿದ್ದಿಲ್ಲ, ನಮ್ಮ ಡೈಲಿ ವ್ಲಾಗಲ್ಲಿ ನಡೀತಿರೋ ಕಂಟೆಂಟ್ನ ಹಾಕ್ಬಿಟ್ಟು ನಮ್ಮ ವ್ಯೂವರ್ಶಿಪ್ನ ಎಂಟರ್ಟೈನ್ ಮಾಡುವ ಅಂತ ಬಂದಿದ್ದೀನಿ ಅಷ್ಟೇ. ಸೊ ನೋಡಿ, ಮಂಜು ಮುಸುಕಿದ ವಾತಾವರಣ ಕೊಡಗಿನಲ್ಲಿ ಇವಾಗ. ಇವಾಗ ಕೊಡಗಿಗೆ ಪ್ರವಾಸಿಗರು ಯಾರಾದರೂ ಬರಲಿಕ್ಕೆ ಮನಸ್ಸು ಮಾಡಿದರೆ ಇದೇ ಒಂದು ಒಳ್ಳೆ ಬೆಸ್ಟ್ ಟೈಮ್ ಅಂತ ಹೇಳ್ತೀನಿ. ಬನ್ನಿ ಕೊಡಗಿಗೆ, ಒಳ್ಳೆ ನಮ್ಮ ಟೀ ತೋಟಗಳು, ಕಾಫಿ ತೋಟಗಳು, ಬೆಟ್ಟ ಗುಡ್ಡಗಳು, ಶಿಬಿರಗಳು ಎಲ್ಲ ನೋಡ್ಕೊಂಡು ಹೋಗ್ಬೋದು ನಿಮಗೆ. ಸೊ ಬನ್ನಿ ನೋಡುವ ಏನಾಗುತ್ತೆ ಇವತ್ತು. ಡೇ ಟೂದು ಆಟ ಭಯಂಕರವಾಗಿ ಸಾಗ್ತಾ ಇದೆ. ಸೊ ಇವತ್ತೇ ಬಂದ್ಬಿಟ್ಟು ಇದೀಗ ಜಿ ಪಿ ಎಲ್ನ ಅಧಿಕೃತ ಚಾಲನೆ.
ಈ ಬಾರಿ ಸಂತೋಷ್ ಪೀಠ
ಏನಪ್ಪ ಹೊಸದಾಗಿ ಕನ್ನಡ ಎಲ್ಲ ಹಾಕೊಂಡಿದ್ದೀನಿ ನೋಡ್ಬೇಡಿ, ನಮ್ಮ ಸೌಕಾರ್ ತಂದು ಕೊಟ್ಟಿದ್ದು, ಅವನಿಗೆ ತಂದಿದ್ದು, ಅವನಿಗೆ ಹಾಕಿ ನಡೆಯೋಕ್ಕೆ.
ಶಂಕರ್ ಟು ಬಿಟ್ಟ
ಸೊ ನಾನು ಹಾಕಿ ಈಗ ವೀಡಿಯೋ ಮಾಡ್ತಿದ್ದೀನಿ ಅಷ್ಟೇ. ಅಧಿಕೃತ ಚಾಲನೆ ಇವತ್ತು ನೋಡುವ, ಬರ್ತಾರೆ ನಮ್ಮ
ನಿಧಾನಗತಿಯ ಚೆಂಡು ಅಗಲವಾದ ಚೆಂಡು ಎನ್ನುವಂತಹ ತೀರ್ಪನ್ನು ನೀಡ್ತಾ ಇದೆ ಸಹ ತೀರ್ಪುಗಾರರು.
ಎಮ್ ಎಲ್ ಎ ಸರ್ ಎಲ್ಲ ಬರ್ತಾ ಇದ್ದಾರೆ, ನೋಡುವ ವಿಡಿಯೋ ಮಾಡುವ.
ಸ್ಥಾಪಕರಾಗಿದ್ದಂತಹ ಸರ್ಫುದ್ದೀನ್ ಅವರು ವೇದಿಕೆಗೆ ಆಗಮಿಸಬೇಕು. ಹಾಗೆಯೇ ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿರುವಂತಹ ಮೀದೆರೆ ನವೀನ್ ಅವರು ವೇದಿಕೆಗೆ ಆಗಮಿಸಬೇಕು. ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂತಹ ತಿಮ್ಮಯ್ಯ ಅವರು ವೇದಿಕೆಗೆ ಆಗಮಿಸಬೇಕು. ಹಾಗೆಯೇ ವೇದಿಕೆಗೆ ಆಗಮಿಸಬೇಕು ಅಂತ ಕೇಳಿಕೊಳ್ತೇವೆ.
ಪರವಾಗಿ ವಂದನೆಗಳನ್ನು ಸಲ್ಲಿಸ್ತೇನೆ. ಕ್ರೀಡಾಕೂಟದ ಆಯೋಜನೆ ಬಹಳ ಹೆಚ್ಚು ಶ್ರಮ ವಹಿಸಿದ್ರೆ ಮಾತ್ರ ಯಶಸ್ಸಾಗಿ ನಡೆಸಲಿಕ್ಕೆ ಸಾಧ್ಯ. ನಾನು ಕಳೆದ ನಾಲ್ಕೈದು ವರ್ಷದಿಂದ ಕೊಡಗಿನ ಬಹುತೇಕ ಭಾಗದಲ್ಲಿ ನಡೆದಂಥ ಕ್ರೀಡಾಕೂಟದಲ್ಲಿ ಭಾಗವಹಿಸ್ತೇನೆ. ಎಲ್ಲಿ ಉತ್ಸಾಹದಿಂದ ಕ್ರೀಡೆಯ ಕಡೆ ಆಸಕ್ತಿ ಇದೆ ಅಲ್ಲಿ ಕ್ರೀಡಾಕೂಟಗಳು ಯಶಸ್ಸಾಗಿ ನಡೆದಿದೆ. Gonikoppal ಪ್ರೀಮಿಯರ್ ಲೀಗ್ ಬಹುಶಃ ನಾನು ಕಂಡಂತೆ ಕೊಡಗಿನಲ್ಲಿ ಅತಿ ಹೆಚ್ಚು ಯಶಸ್ಸು ಕಂಡಂಥ ಕ್ರೀಡಾಕೂಟದಲ್ಲಿ ಒಂದು.
ಕಳೆದ ವರ್ಷ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ, ಅದಕ್ಕಿಂತ ಮೊದಲಿನ ವರ್ಷದಲ್ಲೂ ಕೂಡ ಭಾಗವಹಿಸಿದ್ದೇನೆ. ಮೂರು ಸತಿ ಆಯಿತು, ನೀವು ಸಾಕು ಅನ್ಬೇಕು ನಮಗೆ, ಎಷ್ಟು ಸತಿ ಬಂದಿದ್ದೀನಿ. ಆದರೆ ಬಹಳ ಸಂತೋಷದಿಂದ ಭಾಗವಹಿಸ್ತಾ ಇದ್ದೀನಿ. ಯಾಕಂದರೆ ಕ್ರೀಡೆಗೆ ನಾವು ಆದ್ಯತೆ ಕೊಡಲೇಬೇಕು. ಅದು ಕೊಡಗಿನ ಜನ ಕ್ರೀಡೆ ಅಂತ ಹೇಳಿದ್ರೆ ನಮಗೆ ಅತಿ
ಸೊ ಇವಾಗ ಅಧಿ ಅಧಿಕೃತವಾಗಿ ನಮ್ಮ ಎಮ್ ಎಲ್ ಎ ಸರ್ ಅಲ್ಲಿ ಇನಾಗ್ರೇಷನ್ ಮಾಡ್ತಾ ಇದ್ದಾರೆ.
ದಯವಿಟ್ಟು ಒಂದು ಬಾಲ್ ವ್ಯವಸ್ಥೆಯನ್ನು ಮಾಡ್ತಾರೆ ದಯವಿಟ್ಟು
ಅದರಲ್ಲಿ ಬೇರೆ ಇವರಿಗೆ ಐಸ್ ಕ್ರೀಮ್ ಬೇಕಂತೆ.
ಜಿಪಿಎಲ್ ಸಮಿತಿಯ ಸದಸ್ಯರುಗಳು.
ಈ ಸಾಮಿಯಿಂದ ಭಯಂಕರ ತೊಲ್ಲೆಪ್ಪ, ಮಾತಾಡಕ್ಕೂ ಬಿಡೋಲ್ಲ.
ಈಗಾಗಲೇ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಶ್ರೀಯುತ ಪೊನ್ನಣ್ಣ ಅವರ ಅಮೃತ ಹಸ್ತದಿಂದ ಈ ಒಂದು ಕ್ರೀಡಾಕೂಟ ಉದ್ಘಾಟನೆಗಳಿದ್ದಾರೆ.
ಅಲ್ಲಿ ನೋಡಿ, ಒಳ್ಳೆ ಚಿಕ್ಕ ಮಕ್ಕಳ ತರ ಇವರು ಐಸ್ ಕ್ರೀಮ್, ಕೋನ್ ಐಸ್ ಕ್ರೀಮ್ ಬೇಕಂತೆ.
ಅದೇ ರೀತಿ ನಮ್ಮ ಮುಖ್ಯ ಅತಿಥಿಗಳಾಗಿ ಮೈಸಿ ಕತ್ತಣೀರ ಯುವ ಕಾಂಗ್ರೆಸ್ ಮುಖಂಡ, ಜಮ್ಮಡ ಸೋಮಣ್ಣ ಯುವ ಕಾಂಗ್ರೆಸ್ ಮುಖಂಡ, ಪೊನ್ನಂಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿದರ್ ನವೀನ್ ಹಾಗೆ ಮತ್ತವರು ಸ್ವಾಗತಿಸಿದ.
ಅದೆಲ್ಲ ಡಿಲೀಟ್ ಕಣಯ್ಯ, ನಾನು ಅರ್ಧ ಬರ್ನೆ ಡಿಲೀಟ್ ಮಾಡಬೇಕು ಎಲ್ಲ. ಗಾರ್ಡನ್
ಇದೇ ಮೈದಾನದಲ್ಲಿ ಕಳೆದ ವರ್ಷ ಕಳೆದ ಬಾರಿ ಅವರು ಶಾಸಕರಾಗಿರಲಿಲ್ಲ ನವೀನ್ ಅವರು.
ಸ್ವಾಮಿ, ವಿಡಿಯೋ ಹಾಕೊಂಡು ಸ್ವಾಮಿ.
Yes, it is maximum ಆಗುವ ಸಾಧ್ಯತೆ.
Swami voice ಎಲ್ಲ ಕ್ಲಿಯರ್ ಹಾಕು ಪ್ಲೀಸ್ ಪ್ಲೀಸ್ ಪ್ಲೀಸ್.
It's a hard hit. ಶಾಸಕರಿಂದ ಮತ್ತೆ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆಗಿರುವಂತಹ ಶಾಸಕರಿಗಾಗಲೇ ಮ್ಯಾಕ್ಸಿಮಮ್ ಬಾರಿಸುವ ಮುಖಾಂತರ ಕಾರ್ಯ.
ಇದೆಂತ ಇದೇ ಹೊಡೆದು ಕುರಿಯ ಏನು ಸ್ವಾಮಿ?
ಮತ್ತೋರ್ವ ಯುವ ಉದಯೋನ್ಮುಖ
എന്റെ ತಲೆಯಿಂದ ಕುರಿಯನೇ
ಸೊ ಇವಾಗ ನಮ್ಮ ಈ ಒಂದು ಜಿ ಪಿ ಎಲ್ನ ಅಧಿಕೃತವಾದ ಚಾಲನೆಯನ್ನು ನಮ್ಮ ಎಮ್ ಎಲ್ ಎ ಸರ್ ಕೊಟ್ಟಿದ್ದಾರೆ, ನೋಡಿರ್ತೀರಾ.
ಸ್ಥಳೀಯ ಗ್ರಾಮ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ ಜಮ್ಮಡ ಸೋಮಣ್ಣ.
ಸೊ ಇವಾಗ ಗಂಟೆ ಒಂದ ಒಂದಲ್ಲ ಹನ್ನೆರಡುವರೆ ಆಗಕ್ಕಾಯ್ತು ಪಳ್ಳಿಗೆ ಹೋಗೋ ಟೈಮು. ನಾನು ಹೋಗಿ ಸ್ನಾನ ಮಾಡಿ ಪಳ್ಳಿ ಹೋಗಿ ಬೇಗ ಬರ್ತೀನಿ.
ನಂದು ವಾಯ್ಸ್ನೆಲ್ಲ ಕ್ಲಿಯರ್ ಮಾಡ್ತಾರೆ ಇವರು.
ಈ ಸಾಮಿಯಿಂದ ಭಯಂಕರ ತೊಂದರೆ, ಇವಾಗ ಮಾತಾಡೋದಿಲ್ಲ ಮಾತಾಡೋದಿಲ್ಲ ಅಂತ ಹೇಳ್ಬಿಟ್ಟು ಬಡ ಬಡ ಅಂತ ಬರ್ಸ್ತವ್ರೆ.
ದಯವಿಟ್ಟು ಮುನೇರವರೇ ನಾರ್ಮಲ್ ಆಗಿ ಬಾಲ್ ಮಾಡಿ.
ನೀವೇ ಕೇಳಿರ್ತೀರಾ ವಾಯ್ಸ್ನೆಲ್ಲ, ಒಂದು ವಿಡಿಯೋ ತೆಗಿಯೋಕ್ಕೂ ಬಿಡ್ತಾ ಇಲ್ಲ.
ಆ ವಾಯ್ಸ್ನೆಲ್ಲ ಡಿಲೀಟ್ ಮಾಡ್ತಾರೆ.
ಓ ಜಮ್ಮಡ ಸೋಮಣ್ಣ ಅವರು.
ವಾಯ್ಸ್ ಎಲ್ಲ.
ಸೊ ಪಳ್ಳಿಗೆಲ್ಲ ಹೋಗಿ
ಅಗಲವಾದ ಚೆಂಡು ಹಾಕಿ ಹೋಗ್ತಾ ಇದೆ. ಹೆಚ್ಚಿನ
ಪಳ್ಳಿಗೆಲ್ಲ ಹೋಗಿ ಒಂದು ನಿದ್ದೆಲ್ಲ ಮುಗಿಸಿ
ಹತ್ತು ಸೆಕೆಂಡ್ ಒಂಬತ್ತು ಓಟಗಳಿಗೆ ಆಗಿದೆ. ಆರ್ಸಿಬಿ ತಂಡದ ಗೆಲುವಿನ.
ಪಳ್ಳಿಗೆಲ್ಲ ಹೋಗಿ ನಿದ್ದೆಲ್ಲ ಮುಗಿಸಿ ಈಗ ಬಂದಿದ್ದೀನಿ ಗ್ರೌಂಡಿಗೆ. ನೋಡಿ, ಆರ್ ಸಿ ಬಿಗೆ ಮತ್ತೊಂದು ಟೀಮ್ ಮ್ಯಾಚ್ ನಡೀತಿದೆ.
ಮತ್ತೆ ಅಗಲವಾದ ಚೆಂಡು.
ಸೊ ಇವತ್ತಿನ ಪಂದ್ಯಾಟವು ಇಲ್ಲಿ ಈಗ ಮುಕ್ತಾಯಗೊಂಡಿದೆ. ಅದೇ ರೀತಿ ಇಲ್ಲಿನ ವಿಡಿಯೋ ಇವತ್ತಿಗೆ ನಾವು ಇಲ್ಲಿ ಮುಕ್ತಾಯ ಮಾಡಿಸುವ. ನಾಳೆ ಒಂದು ವಿಡಿಯೋದಲ್ಲಿ ನಮಗೆ ಒಂದು ಈ ಒಂದು ಜಿ ಪಿ ಎಲ್ನ ಹಾಗೂ ನಮ್ಮ ಈ ಹತ್ತು ತಂಡಗಳದ್ದು, ಈ ಸಮಿತಿದು ಎಲ್ಲರದ್ದೊಂದು ಒಪಿನಿಯನ್ ತೆಗೆಯುವ. ಹೇಗಿತ್ತು ಈ ಟೂರ್ನಮೆಂಟ್, ಚೆನ್ನಾಗಿತ್ತಾ, ಯಾವ ಯಾವ ಲೆವೆಲಲ್ಲಿತ್ತು ಅಂತೆಲ್ಲ ಒಂದು ಒಪಿನಿಯನ್ ತೆಗೆಯುವ. ಹೇಗಿರುತ್ತೆ ಆ ವಿಡಿಯೋ?